ನಡೆಯಲಾರೆನು ಕೇಳೆ ಮಾನಿನಿ, ನಡೆಯಲಾರೆನು ಕೇಳೆ ಮಾನಿನಿ, ನಡುಗುತ್ತಿವೆ ನಡುಗುತ್ತಿವೆ ಕೈಕಾಲ್ಗಳು, ಪ್ರಾಯ ಕೊಬ್ಬಿದ ಹುಡುಗಿ ನೀನು. ಆಗ
ಅಂಬೆ
ಅದಲ್ಲಿ ಕೊಟ್ಟಿಗೆಯಲ್ಲಿ ಕಟ್ಟಿದ್ದು.
ಯಾವುದು
ಅಂಬೆ
ಎಂತ ಐತೆ?
ಅಷ್ಟು ದೀರ್ಘ ಅಲ್ಲ, ರಸ್ವ ಅಂಬೆ.
ದೀರ್ಘ ಅಲ್ಲ ರಸ್ವ ಅಂತ ನೀ ಹೇಳಿ ನಂಗೆ ಗೊತ್ತಾಗ್ಬೇಕಾ?
ಮತ್ತೆ ಎಳೆಯುತ್ತೀರಿ.
ಏನ್ ಮಾಡಿ ಸಾಯುವ ಹೇಳು, ನಮ್ಮ ಪ್ರಾಯವೇ ಅಂತದ್ದು.
ಹಾ
ಎಲ್ಲಿ ಎಳೆಬೇಕು ಅಲ್ಲಿ ಎಳೆಲಿಕ್ಕಾಗುದಿಲ್ಲ ನಮ್ಮ ಹತ್ರ.
ಹೌದು,
ಎಲ್ಲಿ ಎಳೆಬಾರ್ದ ಅಲ್ಲೇ ಎಳೆದು ಹೋಗುದು, ಎಂತ ಮಾಡುವ?
ಹೌದಾ?
ಏ ನೋಡಿದ್ಯಾ ವಿಚಿತ್ರ?
ಹೋಗು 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 ಹೋಗು.
ಇಲ್ಲ, ಹತ್ತನಿಂದ ಹೊರಡುವಾಗ ನಾನು ಮುಂದೆ, ನೀನು ಹಿಂದೆ.
ಹೌದು, ಈಗ ನಾನೇ ಮುಂದಾಗುತ್ತಾ ಇದ್ದೇನೆ.
ಈಗ ನೋಡುವ ಕಾಲ ಯಾರು ಎಷ್ಟೊತ್ತಿಗೆ ಹಿಂದೆ ಮುಂದಾಗ್ತರು ಅಂತ ಹೇಳಲಿಕ್ಕಿಲ್ಲ.
ಅಲ್ಲ, ಹಿಂದಾಗುತ್ತಿದ್ದಿಲ್ಲ, ನೀವೇ ಮುಂದಾಗುತ್ತಿದ್ದೀರಿ.
ಎಲ್ಲಿ ನೀ ಇದ್ದಾಗ ಎಲ್ಲಿ ಹೇಗಾಗ್ತದೆ ಅದು?
ನೀವು ನಡೆಯುವುದೇ ಇಲ್ಲ, ಅಲ್ಲಿದ್ರೆ ಮುಂದಾಗದೇ ಇಲ್ಲ ನೀವು.
ಸುಮ್ಮನೆ ಹಾ, ನಡಿಬೇಕು ಅಂತ ಹೆಜ್ಜೆ ಕಿತ್ತಿಟ್ಟರು ಸೈ ಕದ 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 ನಡುಕ.
ಏನಾಗುತ್ತೆ? ಹೆದರಿಕೆ ಆಗುತ್ತದ?
ಯಾರು ನನಗ ಹೆದ್ರ?
ಹೌದು, ಕಾ ಕಾಡು ದಾರಿ, ಆ ಕಡೆ ಈ ಕಡೆ ಕ್ರೂರ ಪ್ರಾಣಿಗಳ ಗರ್ಜನೆ ಕೇಳುತ್ತದೆ.
ಹಾ, ನಾ ಪ್ರಾಣಿಗೆ ಹೆದರುದು ಇಲ್ಲವೇ ಇಲ್ಲ.
ಹೌದಾ?
ನಾನು ಹೆದರಿದ್ರೆ ಮನುಷ್ಯರಿಗೆ.
ಓಹೋ,
ಪ್ರಾಣಿ ಉಂಟಲ್ಲ, ನನ್ನನ್ನು ನೋಡಿದ್ರೆ ಇದ್ಯಾವ ಜಾತಿ ಪ್ರಾಣಿ ಅಂತ ನೋಡ್ತಿರ್ತೇನೆ, ನಾ ಹೋಗ್ತೇ ಇದ್ದೆ.
ಹೌದು.
ಅದಲ್ಲ, ಹಾ
ಆ ಅದು ಚಳಿ ಚಳಿ ಸ್ವಲ್ಪ ವಾತಾವರಣ ಹೆಚ್ಚು ಕಡಿಮೆ ಆಯಿತು.
ಸುಮ್ಮನೆ
ಆ ಪ್ರದೇಶಕ್ಕೊಂದೊಂದ್ಸಲ ಹಾಗಾಗುತ್ತದೆ.
ವಾ ನನಗ ಚಳಿ ಸ್ಪರ್ಶಜ್ಞ ಇಲ್ಲವೇ ಸ್ಪರ್ಶಜ್ಞಾನ ಕಳ್ಕೊಂಡು ಕೆಲವು ಕಾಲ ಆಯ್ತು.
ಚಳಿ, ಹೌದು, ಶೀ ಶೀತ ಗಾಳಿ ತಾಗಿ.
ನಾನು ಸತ್ಯ ಹೇಳಬೇಕು ಅಂದ್ರೆ ಬೇರೆಯವರೇ ಹೇಳಬೇಕು, ಬ್ರಾಹ್ಮಣರೇ ನಿಮ್ಗೆ ತಾಗಿದೆ ಅಂತ.
ಹೌದಾ? ಏನಂತ ಈಗ?
ನಂಗೆ ಈಗೀಗ ತಾಗಿದ್ದೇ ಗೊತ್ತಾಗುದಿಲ್ಲ.
ಹೌದಾ?
ಆಮೇಲೆ ಒರೆಸ್ಕೊಳ್ಳುವುದು ಹೇಳಿದ ಮೇಲೆ ನಾನು ಆ ಪರಿಸ್ಥಿತಿ.
ಹಾಗಾದ್ರೆ ಈ ನಡುಕ ಯಾಕೆ?
ಕೈಕಾಲಂದ್ರೆ ನಿತ್ರಾಣ ನಿಶಕ್ತಿ.
ನಿಶಕ್ತಿ.
ಸತ್ಯ ಹೇಳ್ತಾ ಕೂಡುದಿಲ್ವೇ.
ನಾನು ಹೋಗುತ್ತಾ ಇದ್ದೇನೆ, ಮತ್ತೆ ನಿಮಗೇನು?
ನೀನು ಒಳ್ಳೆ ದೊಡ್ಡವ್ರ ಮನೆ ಎಮ್ಮೆ ಬೆಳೆದಾಗ ಬೆಳ್ಕೊಂಡಿದ್ದೆ ನೀನು.
ಭಟ್ರೆ,
ಅಲ್ಲ ಅಲ್ಲ, ಅಯ್ಯಯ್ಯೋ, ಸುಮ್ ಸುಮ್ಮನೆ ಹಾಗೆ ಹೇಳಿದ್ದು ಅಲ್ಲ.
ಸುಮ್ಮ ಸುಮ್ಮನೆ ಹಾಗೆಲ್ಲ ಹೇಳಬಾರ್ದು.
ನಾ ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡ.
ಮತ್ತೆ ಎಂತದ್ದು ಹಾಗೆ ಎಮ್ಮೆ ಅಂತ ಹೇಳಿದ್ರೆ? ಅಲ್ಲ, ತಪ್ಪಲ್ಲ, ಹಾಗಲ್ಲ ಅದು ಈ
ಯಾಕೆಂದ್ರೆ ಅಲ್ಲಲ್ಲ, ನಾ ನಾ ಯಾಕೆ ಹೇಳ್ತೇವೆ ಗೊತ್ತಾ, ನಮ್ಮಲ್ಲಿ ಒಂದು ರೂಢಿ, ಈ ಸೊಂಪಾಗಿ ಬೆಳ್ಕೊಂಡ್ರೆ, ಸುಪುಷ್ಟವಾಗಿ ಬೆಳೆದದ್ದು ದಷ್ಟಪುಷ್ಟ ಒಳ್ಳೆಯ ಕೊಟ್ಟೆ ಕಡಿಮೆ ಕಂಡಾಗ ಇದ್ರೆ, ಆ ಸುಪುಷ್ಟ ಅಂದ್ರೆ ಅದೇ ಕೊಟ್ಟೆ ಕಡಿಮೆ.
ಏನು ಹೇಗೆ? ಹಾ, ಸುಪುಷ್ಟವಾದ. ಆಯ್ತಪ್ಪ, ಸುಪುಷ್ಟ ಅಂದ್ರೆ ಅದೇ
ಹಾಂ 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 ಅದೇ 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 ಹಾಗೆ ಬೆಳ್ಕೊಂಡಿದ್ದನ್ನು ನೋಡಿ ಜನ ಹೇಳುವುದಾಗೆ ದೊಡ್ಡವ್ರ ಮನೆ ಎಮ್ಮೆಯೋ ಅಂದ್ರೆ ಹಾ ಅನುಕೂಲದಲ್ಲಿ ಅಂತ ಅರ್ಥ, ಅದಕ್ಕೆ ಬೇರೆ ಅರ್ಥ ಇಲ್ಲ.
ಸುಪುಷ್ಟ. ಹೇಗೆ? ಸುಖದ ಸುಪ್ಪತ್ತಿಗೆ. ಸರಿ ಸರಿ.
ಹಾಗೆ ಬೇರೆ ಅರ್ಥ ಹೇಳಿದ್ರೆ ಜನ ನಂಗೂ ಹೇಳುದಿಲ್ವಾ, ದೊಡ್ಡವ್ರ ಮನೆ ಎಮ್ಮೆ ಮುಂದೆ ಹೋಗ್ತಾ ಉಂಟು, ಕೂಡದೆ ಹೋದ ಕೋಣ ಹಿಂದೆ ಹೋಗ್ತಾ ಉಂಟು ಅಂತ.
ಏನಂತ? ಹಾ, ಸುಮ್ಮನೆ ನಿಮಗೆ ಯಾಕೆ ಅಪವಾದ?
ಶೇಷಕ್ಕೆ ನಾನು ತಗೊಳ್ಳೋನೇ ಇಲ್ಲ, ಇನ್ನೆಂತಕ್ಕೆ ಬೇಡ.
ಬೇಡ ಬೇಡ ಬೇಡ. ಅಲ್ಲ, ಈಗ ನಡಗುತ್ತದೆ ಹೇಳ್ತೀರಲ್ಲ, ಎಷ್ಟು ವರ್ಷ ಎಷ್ಟು ವರ್ಷ?
ಆ ಆ ಹೌದು, ವರ್ಷ ನನಗ
ಹೌದು, ಎಷ್ಟಾಯ್ತು?
ಒಂದಿಪ್ಪತ್ತು.
ಅಲ್ಲ, ಒಂದು ಸುಳ್ಳು ಹೇಳುವುದಕ್ಕಾದ್ರೂ ಒಂದು ಇತಿಮಿತಿ ಬೇಕು.
ಅಯ್ಯಪ್ಪ, ಎಂತಕ್ಕೆ
ಸುಳ್ಳು ಹೇಳಬಾರ್ದೇನು ನಿಮ್ಮಂಥವರೆಲ್ಲ?
ನಾವು ಸುಳ್ಳು ಹೇಳುದೇ ಬೇಡ.
ಮತ್ತೆ ಇಪ್ಪತ್ತು ವರ್ಷ ಇದೆಂತ ಅಬಾಲ ವೃದ್ಧವತನವ ನಿಮಗೆ ಬಂದದ್ದು?
ಯಾರಿಗೆ ಸುಮ್ಮನೆ ಇರ್ರೆ, ನಾನು ಇಪ್ಪತ್ತು ಬಾಕಿ ಅಂತ ಹೇಳಿ ಕೊಟ್ಟದ್ದು.
ಅಥವಾ ನೀವು ವೃದ್ಧ ಶಿಶುವ?
ಹುಡುಗಾಡ ಕೆಮ್ಮು ದಮ್ಮು ಬಿಡ್ಬೇಕಲ್ಲ ನಮ್ಮ.
ಯಾವ್ದಕ್ಕೆ ಬಾಕಿ ಯಾವ್ದಕ್ಕೆ ಪಡೆದ್ರಿ
ಅಂದ್ರೆ ಬಾಕಿ ಅಂದ್ರೆ ನೂರಕ್ಕೆ
ವರ್ಷ?
ಆ ಅಂದ್ರೆ ನನಗೆ ಎಂಬತ್ತು ವರ್ಷ. ಏನೇ ಎಂತದ
ಒಂದು ಬರ್ದಾಕೊಳ್ಳಿ. ವಿಶೇ ವಿಶೇಷವಾಗಿ ನಾನೊಂದು ಎಂಬತ್ತು ವರ್ಷದ ಅಯ್ಯ,
ಎಂತದ
ಏನು ಊರಲ್ಲಿ ಯಾರಿಗೂ ಎಂಬತ್ತು ವರ್ಷ ಆಗುದಿಲ್ವ? ನಿಮಗೆ ಮಾತ್ರವಾಗುದದು?
ನಿಂಗೆ ವಿಷಯ ಗೊತ್ತಿಲ್ಲ.
ಮಳೆಗಾಲ ಕಳೆದ್ರೆ ಆಗುತ್ತದೆ ಎಲ್ರಿಗೂ.
ಸುಮ್ಮನೆ ಮಳೆಗಾಲ ಕಳುವುದೇ ಅನುಮಾನ ಅದೇ ಸುಮ್ಮನಿರು.
ಎಂತದ್ದು?
ಎಷ್ಟೊತ್ತಿಗೆ ಏನಾಗ್ತದೆ ಅಂತಿಲ್ಲ, ಮಳೆಗಾಲ ಕಳುವುದಲ್ಲ ಅಲ್ಲ ಮಾರೈತಿ.
ಹಾ ಹಾ, ಏನು?
ನಿಂಗೆ ವಿಷಯ ಗೊತ್ತಿಲ್ಲ, ನಮ್ಮ ಕೇರಿಲಿ ಉಂಟಲ್ಲ ಹಿರೀ ಕೊರಡು ಅಂದ್ರೆ ನಾನು ಒಬ್ಬನೇ ಈಗ.
ಹೌದು, ಹೌದಾ?
ಆ ನಮ್ಮ ಅತ್ತಿ ಎಲ್ಲ ಕವಚ ಒಗದ್ರೆ ಆ ನನ್ನ ಪ್ರಾಯದವ್ರು ಎಲ್ಲ ಹೋದ್ರು, ಈಗ ನಾವು ಒಬ್ಬನೇ ಹಿರಿ ಮನುಷ್ಯ.
ಹೋದ್ರ? ಪಾಪ, ಪುಣ್ಯಾತ್ಮರು ಹೆಚ್ಚು ಕಾಲ ಬದುಕುವುದಿಲ್ಲ.
ಹಾ ಹಾ
ಪುಣ್ಯಾತ್ಮರು ಹೆಚ್ಚು ಕಾಲ ಬದುಕುವುದಿಲ್ಲ, ಅವರೆಲ್ಲ ಹೋದ್ರು.
ನನ್ನಿಂದಂತ ಪಾಪಿಷ್ಟರು ತೊಂದರೆ ಇಲ್ಲ.
ನೀವು ನನ್ನನ್ನು ಸೇರಿಸೋದಕ್ಕೆ ನೀವು
ಮತ್ತೆ ನಿನ್ ದುರ್ಬುದ್ಧಿ ಅಂತದ್ದು ಪುಣ್ಯಾತ್ಮರು ಹೆಚ್ಚು ಕಾಲ ಬದುಕುದಿಲ್ಲ ಹೇಳುದ ಆ ಮಾತಿಗೆ.
ನಾನು ವಿಷಾದ ವ್ಯಕ್ತಪಡಿಸಿದ್ದೇನೆ, ಅದು ದುರ್ಬುದ್ಧಿಯ?
ಏನು ವಿಷಾದ? ವಿಷಾದ ಆದ್ರೂ ಆ ಕುಂಕ್ ಮಾತುಂಟಲ್ಲ ನಿಂದು.
ಏನು ಕೊಂಕುಂಟು?
ನಂಗ್ ನೋಡು ಅಂಬೆ, ಒಂದೇ ಮಾತು ಹೇಳ್ತೆ, ವಯಸ್ಸಾದವ್ರಿಗೆ ತಮಾಷೆ ಮಾಡಬೇಡಿ.
ಏನು ಸಾಂಕ್ರಾಮಿಕ ಬರ್ತದೆ ಅದು?
ಮೊದ್ಲೆಲ್ಲ ತೆಂಗಿನಕಾಯಿ ಹಳತ್ತಾದ್ಮೇಲೆ ಬೀಳ್ತಿತ್ತು, ಈಗ ಮಿರ್ಲೆ ಬೀಳುವುದು ಹೆಚ್ಚಾಗಿದೆ.
ಎಲ್ಲೋ ರುಚಿ ರೋಗ ತಾಗುತ್ತದೆ.
ಹಾ, ರುಚಿ ರೋಗ ತಾಗ್ತದೆ, ಅದೇ ಬಂದಿದೆ ಈಗ ಒಂದೊಂದೇ ರೋಗ.
ಹೌದಾ? ರೋಗದ ರೋಗ.
ಆದರೂ ಬುದ್ಧಿ ಬರ್ಲಿಲ್ಲ ಜನಕ್ಕೆ, ಮತ್ತು ಗಳಿಸ್ಬೇಕು ಗಳಿಸ್ಬೇಕು ಹೇಳು ಇಲ್ಲ ಅಳುದು.
ಹಾ, ಅಲ್ಲ, ನಾನು ಯಾಕೆ ಹೇಳಿದೆ ಗೊತ್ತಾ?
ಯಾಕೆ ಹೋದ್ರು?
ಅವರೆಲ್ಲ ಹೋದ್ರು ಅಂತ ನೋಡಿಬೇಕಂತೆ.
ಏನು
ಗಂಧದ ಮರಕ್ಕೆ ಗೆದ್ದಲು ಹಿಡಿಯುವುದು ಬಿಟ್ರೆ ಈ ಕಾಸರಕನ ಮರಕ್ಕೆ ಯಾವ ರೋಗ ಆದ್ರೂ ಬರ್ತದ?
ಹೌದಾ? ಹಾಗಂತ ಕಾಸಕ್ಕನ ಮರ್ಗ ಅಂತ ತಾತ್ಸಾರ ಮಾಡಬೇಡ.
ಬಹಳ ಸಮಯ ಇರುವುದು ಕಾಸರಕ ರೋಗ ಮಾತ್ರ.
ನಾಳೆ ಹುಚ್ಚಿಡಿದ್ರೆ ಅದೇ ಬೇಕು ಕೋಳ ಮಾಡಿ ಹಾಕ್ಲಿಕ್ಕೆ.
ಹೌದಾ?
ಹಾ, ಕಾಸಕ್ಕಂದೆ ಅಪ್ಪನ ಹತ್ರ ತಂದಿಡ್ಲಿಕ್ಕೆ ಹೇಳು ಮಾತಾಡ್ತೀಯ.
ಸುಮ್ಮನೆ ಒಂದು ಮಾತಿಗೆ ನೀವು ಈಗ ಎಂಬತ್ತಾದವ್ರು ಗಟ್ಟಿ ಇರುವುದಿಲ್ವಾ?
ಹಾ, ಮಾತಿಗೆ ನನ್ನ ಪರಿಸ್ಥಿತಿ ನಿನ್ಗೆ ಗೊತ್ತಿಲ್ವೇ?
ಎಂತಾಯ್ತು ನಿಮಗೆ?
ನನಗೆ ಪಿತ್ರಾರ್ಜಿತ, ಸ್ವಯಾರ್ಜಿತ, ಪತ್ರಾರ್ಜಿತ ಎಲ್ಲ ಉಂಟು.
ಬಹಳ ಅನುಕೂಲ ನೀವು.
ಅಯ್ಯೋ, ನಮ್ಮ ಅಪ್ಪಾಯಿ ಮಾಡಿಟ್ಟಿದ್ದೆ ಅಂದ್ರೆ ಇಷ್ಟೊತ್ತಿಗೆ ನಾ ಇಲ್ಲಿ ಬರ್ಬೇಕಾ?
ಹೌದಾ?
ಅಷ್ಟುಂಟು ಅದು.
ಅಲ್ಲ, ಮತ್ತೆ ಪಿತ್ರಾರ್ಜಿತ ಉಂಟು ಹೇಳಿದ್ರಿ, ಎಂತದು?
ಏನು ಅಂತ ಕೇಳು. ನಮ್ಮ ಅಪ್ಪಯ್ಯನಿಗೆ ದಮ್ಮಿತ್ತ, ಅದು ಪಿತ್ರಾರ್ಜಿತ. ಪಾಪ ಅಪ್ಪಯ್ಯ ಬಗಲಲ್ಲೇ ಮಲಸ್ಕೊಂಡ್ರು ಸಣ್ಣಿದ್ದಾಗ ನನ್ನ. ಅದು ನಮಗೆ ಬಂದೇ ಬಿಡ್ತು. ಅದು
ಓ, ಈಗ ನೀವು ಪಿತ್ರಾರ್ಜಿತ ರೋಗ
ರಾಗವೇ ಹೇಳಿದ್ದೆ ದಮ್ಮು.
ದಮ್ಮು ಭಟ್ರೆ,
ಓ,
ನಿಮಗೆ ದಮ್ಮುಂಟು?
ಒಂದು ಕಾಲದಲ್ಲಿ ಕೇಳ್ತಿದ್ರು, ಭಟ್ರೆ ದಮ್ಮುಂಟ?
ಹೌದಾ?
ಈಗ ಹಾಗಲ್ಲ, ಭಟ್ರೆ ದಮ್ ಹೇಗುಂಟು ಭಟ್ರೆ?
ಮತ್ತೆ ಅಲ್ಲೇ ಸ್ವಲ್ಪ ಆ ಮತ್ತೆ ಪಿತ್ರಾರ್ಜಿತ ಅದಾಯ್ತು, ಸ್ವಯಾರ್ಜಿತ ಎಂತದ್ದು?
ಸ್ವಲ್ಪ ಬದಲಾವಣೆ ಅದಾಯ್ತು. ಸ್ವಯಾರ್ಜಿತ ಅಂದ್ರೆ ನಮ್ಗೆ ತಂಪು ಆಗುದಿಲ್ಲ, ಮನೇಲಿ ಕುಡುದಿಲ್ಲ.
ಹಾ,
ನಾ ಎಂತ ಮಾಡ್ತೇವೆ, ಹೊರಗೆ ಹೋದಲ್ಲೆಲ್ಲ ತಂಪೇ ಕುಡಿಯುದು, ಅದರಿಂದ ಕೆಮ್ಮು, ಅದು ಸ್ವಯಾರ್ಜಿತ.
ಕೆಮ್ಮು ಬರ್ತದೆ. ಪತ್ರಾರ್ಜಿತ ಅಂದ್ರೆ ಎಂತದ್ದು? ಯಾವ ಪತ್ರದಿಂದೆಲ್ಲ ರೋಗ ಬರ್ತದ?
ಅಲ್ವೇ ಯಮ ಮೂರ್ ಸಲ ಕಳಿಸಿದ್ದ, ನಮ್ಗೆ ಪತ್ರ ಬಂದಿತ್ತು.
ಹೌದಾ? ಹಾ ಹಾ,
ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ನಮ್ಮ ಆತಿಥ್ಯ ಮನೆಯವ್ರು ಹೋದ್ರು ಬಿಟ್ಟರು, ನಂಗೆ ತಾಪತ್ರೆ ಆಗ್ಲಿಲ್ಲ. ಅದು ಆ ಮೂರನೇ ಅಲೆಯಲ್ಲೂ ಆತಿಥ್ಯವರೇ ಹೋದ್ರು.
ಮೂರು ಮೂರನೇ ಅಲೆಯಲ್ಲಿ.
ನಾ ಎಷ್ಟು ಜನ ಶ್ವಾಸಕೋಶದ ಸಮಸ್ಯೆಯಲ್ಲಿ ಹೋದ್ರು ಗೊತ್ತಾ? ಶ್ವಾಸಕೋಶ ಸಮಸ್ಯೆ ನಂಗೆ ಯಾವ ಶ್ವಾಸವೂ ಇಲ್ಲ. ನನಗೆ ಅಂತ ಸಂದರ್ಭದಲ್ಲಿ ನಮ್ಮ ಶ್ವಾಸ ಸಣ್ಣ ಆಗುದು, ನಂಗೆ ತಾಪತ್ರೆ ಇಲ್ಲ.
ಅಯ್ಯ, ನಿಮಗೆ ರೋಗ ಅಂತ ನಿಮಗೆ ಕರ್ಮ ಇಲ್ಲದ್ರೆ ಕೆಮ್ಮು ಅಲ್ಲ, ಅದಕ್ಕೆ ಔ- ಔಷಧಿ ಮಾಡ್ಬೇಕಿತ್ತು.
ಹಾ ಹಾ, ಔಷಧಿ ವೈದ್ಯರ ಮನೆಗೆ ಹೋಗಿ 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 ಎಂತ ಹೇಳುದು ಹೇಳು,
ಹಾ, ಅವು ಏನು ವೃದ್ಧಿ ಆಗ್ಲಿಲ್ವಾ?
ಅಭಿವೃದ್ಧಿ ಆಯ್ತು.
ಎಂತದ್ದು?
ವೈದ್ಯರ ಮನೆ ಈ ವರ್ಷ ಕೆಳಗಿದ್ರೆ ಮತ್ತೊಂದು ವರ್ಷ ಮಾಡಿ, ಹೀಗೆ ಮನೆ ಮೇಲ್ ಮೇಲ್ ಮನೆ ಆಗ್ತಾ ಹೋಯ್ತು.
ಹಾ ಹಾ,
ನಮ್ಮ ಮನೆ ಗುಂಡದ್ದು ಒಂದೊಂದೇ ಕಲ್ಲು ಹೋಯ್ತು.
ಹೇಳ್ಬೇಕಾ ಬೇಡ ನೀವು ಔಷಧಿ ಪಡ್ಕೊಂಡ ಮೇಲೆ?
ಆಗ ಸಿಟ್ಟು ಬಂದು ಅದು ಹೇಳ ಸುಖ ಇಲ್ಲ, ಎಲ್ಲ ಸ್ನೇಹಿತರೆ.
ಹಾ,
ಮತ್ತೆ ಹೋಗಿ ಎರಡು ಮಾತಾಡ್ದೆ ನಾನು ಅವ್ರ ಹತ್ರ.
ಏ ನೀವು ಕೇಳದೆ ಬಿಡ್ಲಿಕ್ಕಿಲ್ಲ ನೀವು.
ನೀವು ಕಡಿಮೆ ಆಗ್ಲಿಕ್ಕೆ ಕೊಟ್ಟಾಗಿದ್ರೆ ಹೆಚ್ಚಾಗ್ಲಿಕ್ಕೆ ಕೊಟ್ಟಿದ್ರ ಎಂತ ನಿಮ್ಮ ವೈದ್ಯರೇ ಅಂತ ಜೋರಾದೆ.
ಹಾ ಹಾ,
ಭಟ್ರೆ ಬೇಸರ ಮಾಡ್ಕೋಬೇಡಿ.
ಅವ್ರು ಸಮಾಧಾನದಲ್ಲಿ ಇರ್ತಾರೆ.
ಹೌದೌದು, ಅವ್ರಿಗೆ ಎಂಥದ್ದು ಎಷ್ಟು ಅಭ್ಯಾಸ ಉಂಟು. ಯಾರೇ ಬಂದರೂ ಅವ್ರ ನಿಧಾನವೇ ಪ್ರಧಾನ.
ಹೌದು.
ನೋಡು, ದಮ್ಮು ಕೆಮ್ಮು ಬಮ್ಮು ಒಟ್ಟಾದ್ಮೇಲೆ ಮುಗೀತು ಭಟ್ರೆ, ಹೋಗುದು ಒಂದೇ ದಿವಸ ಅಂದ್ರು.
ಹಾ ಹಾ, ಹೌದಾ?
ಆ ನಾ ಎಂತ
ಯಾವಾಗಂತ ಕೇಳ್ಬೇಕಿತ್ತು.
ಕೇಳ್ಬೇಕಿತ್ತು.
ನಾ ಹೆಚ್ಚಲ್ಲ, ಸುಮ್ಮನೆ ಮನೆ ಬಂದೆ ನಾನು.
ಅಲ್ಲ, ಆ ಒಂದು ದಿವಸ ಯಾವಾಗ
ನೀ ಅದನ್ನ ನಿಂಗೂ ಕುತೂಹಲ, ನಂಗೆ ಗೊತ್ತಾಯ್ತು ನಾ ಸಾಯುದು ಯಾವಾಗ ಅಂತ ಕೇಳ್ಬೇಕಾ? ಮಾತಾಡ್ತೇನೆ ನೀನು.
ಹೋಗುದು ಮತ್ತೆ ಕಡೆಗೆ.
ಒಂದೇ ದಿವಸ ಅದು ಅದು ಬಟ್ ಕೇಳಲೇ ಇಲ್ಲ, ಸುಮ್ಮನೆ ಮನೆ ಬಂದೆ.
ಅಯ್ಯೋ, ಮತ್ತೆ ಸುಳ್ಳ ಹೇಳುದು. ಈ ಮುದುಕರು ಮನೆಯಲ್ಲಿದ್ರೆ ಅವರಷ್ಟು ಕೊಳಕು ಹೇಸಿಗೆ ಮತ್ತೊಬ್ಬರಿಲ್ಲ. ಮನೆಯಲ್ಲಿದ್ರೆ ಅಂಗಳದಲ್ಲೇ ಉಗುಡೆ ಹಾಕುದು ಈ ಮುದುಕರೆಲ್ಲ.
ಬಾಯಿ ಮುಚ್ಕೊಂಡು ಸುಮ್ಮನಿರೋ.
ಎಂತದು ಮತ್ತೆ ಕೊಳಕಂದ್ರೆ ಕೊಳಕೆ ಈ ಮುದುಕರೆಲ್ಲ.
ಏ
ಬಾ, ಹಾ, ಮುದುಕರಾದ್ರೂ ಅದು ಮುದುಕರಲ್ಲ. ಆಗ ಏ ಏನು ಬೇಡದೆ ಇದ್ದದ್ದು?
ನೋಡ, ಬ್ಯಾಡ್ದೋದು ಮಾತಾಡಬೇಡ ನೀನು. ನಿನ್ನಂತ ಹೆಂಗಸರು ಹೆಣ್ಮಕ್ಳೆಲ್ಲ ಮುದುಕರಿದ್ರು ಇದೇ ಮಾತಾಡು.
ಹಾ
ಅಯ್ಯೋ ಮುದುಕರು ಕ್ವಾಕು.
ಹಾ,
ಅದೇ ಮುದುಕ ಹೋದ್ಮೇಲೆ ಅವರನ್ನು ಏನ್ ಹೇಳ್ತಾರೆ ಅಂತ ನಿಂಗೆ ಗೊತ್ತಾ?
ಏನು
ಏ ದೇವ್ರೆ, ಆ ಪುಣ್ಯಾತ್ಮ ಇದ್ದಿದ್ರೆ
ಅದಕ್ಕೂ ಕೆಮ್ಮು ಬಂತಲ್ಲ.
ಹಾ ಎಲ್ಲ ರೋಗ ಪೀಡಿತವೇ ಅಂತ ಮಾಡ್ಲಿಕ್ಕೂ ಇಲ್ಲ. ಅದು ವಾತಾವರಣ ಹಾಗುಂಟು, ಅದ್ರಿಂದ ಗೊರ್ರಂತದು ಅದಲ್ವೇ.
ಹಾ,
ಅದೇ ಹೋದ ಮೇಲೆ ಆ ಹೆಂಗಸರು ಹುಡುಗಿರು ಹೇಳುವುದೇನು ಗೊತ್ತಾ?
ಏನಂತ?
ಏ ದೇವ್ರೆ, ಆ ಮುದುಕ ಹೋಗೇ ಬಿಟ್ಟ, ಅವ ಇದ್ದದ್ದೇ ಹೌದಾದ್ರೆ ಜಗ್ಲಿಲ್ ಕೂತ್ಕೊಂಡು ಕೋಳಿ ಓಡಿಸ್ಕೊಂಡಾದ್ರೂ ಇರ್ತಿದ್ದ.
ಹಾ, ಆದ್ರೆ
ಈಗೆಲ್ಲ ನಾವೇ ಮಾಡಿ ಸಾಯ್ಬೇಕು ಅಂತರು.
ಭಟ್ರೆ, ಹಾ ಭಟ್ರೆ, ನೀವು ಭಟ್ರ ಹೌದಾ?
ಹಾ ಓ ಎಂತ ಅನುಮಾನವಾ?
ಮತ್ತೆ ಮನೆ ಅಂಗಳದಲ್ಲಿ ಕೋಳಿ ಸುದ್ದಿ ಹೇಳ್ತೀರಿ, ಭಟ್ರೆಲ್ಲ ಕೋಳಿ ಸಾಕ್ತಾರ ಇಲ್ಲಿ?
ಸುಮ್ಮನಿರ. ಏನ
ಭಟ್ರೆಲ್ಲ ಕೋಳಿ ಸಾಕ್ತಾರ?
ಯಾರು ಹೇಳಿದ್ರು ಹಾಗೆ ಭಟ್ರು ಕೋಳಿ ಸಾಕ್ತರು ಅಂತ?
ಮತ್ತೆ ಮನೆ ಅಂಗಳದಲ್ಲಿ ಎಲ್ಲಿಂದ?
ಸುಮ್ಮನಿರ.
ಏನು?
ಭಟ್ರ ಮನೆ ಪಕ್ಕದಲ್ಲಿ ಭಂಡಾರಿ ಮನೆ ಇದ್ರೆ ಭಂಡಾರಿ ಮನೆ ಕೋಳಿ ಭಟ್ರ ಮನೆ ಬರಬಾರ್ದ?
ಹಾ ಹಾ, ಏನು
ನಿಂಗೆ ಹುಟ್ಟು ಹೇಳ್ತೆ, ಭಂಡಾರಿ ಮನೆ ಕೋಳಿ ಭಟ್ರ ಮನೆಗೆ ಬರುದು ಅಂದ್ರೆ ಭಂಡಾರಿ ಮನೆಗೆ ಎಷ್ಟೊತ್ತಿಗೆ ನೆಂಟರು ಬರ್ತಾರೆ ಅಂತ ಹೇಳಲಿಕ್ಕಿಲ್ಲ. ನೀವು ಕೋಳಿ ಕುತ್ತಿಗೆ ತಿರ್ಸೇ ಬಿಡ್ತಾವ.
ಮಾಡ್ತಾರೆ?
ಅದಕ್ಕಾಗಿ ರಗಳೆ ಬೇಡ ಅಂತ ಕೋಳಿ ಭಟ್ರ ಮನೆಗೆ ಬರುದು.
ಹಾ, ಅವರಿಗೆ
ಅವ್ರಿಗೆ ಪಾಪ ಎಂತ ಮಾಡ್ಲಿಕ್ಕೂ ಗತಿ ಇಲ್ಲ.
ಬೈಯೋದಿಲ್ಲ
ಯಾಕೆ ಅಲ್ಲಲ್ಲ, ಅವರು ಕೋಳಿಗೆ ಹೊಡಿಲಿಕ್ಕೂ ಹೋಗುದಿಲ್ಲ.
ಎಂತದಕ್ಕೆ?
ಭಂಡಾರಿ ಬಾಯಿಗೆ ಬಂದ ಬೊಯ್ ಸಾಯ್ತಾವ ಅಂತ. ಹಾ ಭಟ್ರ ಪಾಪ ಅದೊಂದು ವಿಷಯದಲ್ಲಿ ಅಡ್ಡಿಲ್ಲ ಅವನು.
ಅಲ್ಲ, ಈಗ ನಿಮ್ಗೆ ಕೆಮ್ಮುದೊಂದು ರೋಗ ಇರ್ತಿದ್ರೆ ಈಗ ಮತ್ತೆ ಬಂದದ್ದೇ ತಪ್ಪು ಆಗುದಿಲ್ಲ ಅಂತ ಹೇಳಬಾರ್ದಿತ್ತ ನಿಮಗೆ?
ಹಾ ಮೀರಲಾರೆನು ಭೀಷ್ಮರಾಜ್ಞೆಯ. ಆಚಾರ್ಯ ಭೀಷ್ಮರು ಹೇಳಿದ ಮಾತು ನಮ್ಮಲ್ಲುಂಟಲ್ಲ, ನಾನು ಬಿಡು ಯಾರೂ ಮೀರುವುದಿಲ್ಲ.
ಹೌದು, ಹೌದಲ್ಲ?
ಹಾ ಮೀರುವುದೇ ಇಲ್ಲ.
ಆಗ ಮಾತು ಮೀರುವುದಿಲ್ಲ ಅಂತ ಆದ್ರೆ ಬ್ರಾಹ್ಮಣರಾಗಿ ಒಪ್ಪಿಕೊಂಡು ಬಂದದ್ದು ಹೌದು ಅಂತ ಆಗಿದ್ರೆ ಬಾಯಿ ಮುಚ್ಚಿಕೊಂಡು ನನ್ನನ್ನು ಸೌಬನಗರಿಗೆ ಕರ್ಕೊಂಡು ಹೋಗಿ ಮುಟ್ಟಿಸ್ಬೇಕು.
ಏನು? ಹಾ ಹೌದು. ಯಾಕೆ?
ಅಲ್ಲ ಅಲ್ಲ, ನಿಮಗೆ ಮಾತು ಮುಖ್ಯ ಅಲ್ವಾ?
ಹೌದು.
ಆಗುವುದಿಲ್ಲ ಅಂತ ನನ್ನಿಂದ ಕೂಡುವುದಿಲ್ಲ ಅಂತ ಹೇಳಿದ್ರೆ ನಾ ಬ್ರಾಹ್ಮಣ ಅಲ್ಲ, ನನಗೆ ನಾಲಿಗೆ ಸತ್ತಿತ್ತು ಅಂತ ಹೇಳಿ ನಾ ಹೋಗುತ್ತೇನೆ.
ಹಾ, ಓಹೋ ಹೋ, ನನ್ನ ಬ್ರಾಹ್ಮಣ್ಯದ ಮೇಲೆ ಸವಾರಿ ಮಾಡ್ತೀಯ?
ಮತ್ತೆ ನೀವು ಕರ್ಕೊಂಡೋಗಿ ಮುಟ್ಟಿಸ್ತೇನೆ ಹೇಳಿಲ್ವಾ?
ಏನು ನಂಗೆ ನಾಲಿಗೆ ಇಲ್ವಾ?
ಹಾಗಾದ್ರೆ ಆಗುದಿಲ್ಲ ಅಂತ ನಾಲಿಗೆಲ್ಲ ಹೇಳಿ ಕರ್ಕೊಂಡೋಗಿ ಮುಟ್ಟಿಸ್ತೇನೆ ಅಂತ.
ನಾ ಹೇಳಿದ್ದೇನು? ಮುಟ್ಟಿಸ್ತೇನೆ ಅಂತ ಹೇಳಿದ್ದೇನೆ.
ಮತ್ತೆ
ಇವತ್ತೇ ಮುಟ್ಟಿಸ್ತೇ ಅಂತ ಹೇಳಿದ್ನ? ಒಂದ್ ತಿಂಗಳು ಆಗ್ಬಹುದು, ಎರಡು ತಿಂಗಳು ಆಗ್ಬಹುದು.
ಹಾ
ನಿನ್ನ ಗ್ರಾಚಾರ ಕೆಟ್ಟ ದಾರಿಲೇ ಒಂಬತ್ತು ತಿಂಗಳಾದ್ರೂ ಆಯ್ತು, ನಾ ಬರುವುದಿಲ್ಲ. ಹಾ, ಈ ಭಟ್ರ ಗಾಳಿ ಚಳಿಲು ಗಾಳಿ ನಿಂದು.
ಸುಮ್ಮನೆ ಮಾತಾಡಿ ದಣಿತೀರಿ.
ಹಾ, ಅದೆಲ್ಲ ಬೇಡ, ಒಂದು ಕೆಲಸ ಮಾಡುವ.
ಮದುವೆ ಆಗಬೇಕಲ್ಲ ಭಟ್ರೆ ನನಗೆ.
ನೋಡುವ, ನಿನ್ನ ಪ್ರಾಯದಲ್ಲಿ ಇದ್ದವ್ರು ಎಲ್ಲವರು ಹಾಗೆ ಮಾಡುವುದು ಸಹಜವೇ, ತಪ್ಪಲ್ಲ.
ಆ ಮತ್ತೆ ನಿಮ್ಗೆ ಗೊತ್ತಾಗತ್ತೆ. ಹಾ ಹ್ಮ್
ಈಗ ನನ್ನ ಪ್ರಾಯದ ಬಗ್ಗೆ ನೀವು ವಿಚಾರ ಮಾಡಬೇಕು.
ಮತ್ತೆ ಖಂಡಿತ
ಬರೇ ನಿನ್ನ ಪ್ರಾಯ ಒಂದೇ ಅಲ್ಲ, ನಂದು.
ಹೌದು.
ಈಗ ನನ್ನ ಪರಿಸ್ಥಿತಿ ನಮ್ಮನ್ನೆಲ್ಲ ಆದರ್ಸುವವರು ಯಾರಿದ್ರೆ
ದಾರಿ ಹೋಕರಾದಂತ ನಮಗೆ ನಾವೇ.
ಹೋಗ್ರೆ ನಾವಂತ ಇವರು ಹೋಗ್ರೆ.
ದಾರಿ ಹೋಕರಲ್ಲಿ ನಾವು. ನಿಮಗಿಂತ ನನಗೆ ಯಾರು ಸ್ನೇಹಿತರು?
ಒಂದ್ ಕೆಲಸ ಮಾಡು, ಈಗ ನಿಂಗೆ ಹೋಗ್ಬೇಕು ಅವಸರ ಉಂಟಲ್ಲ, ನಿನಗಾಗಿ ನೀ ಏನು ಮಾಡಬೇಡ, ಇವತ್ತು ನಂಗಾಗಿ ಮಾಡು.
ಏನು ನನಗಾಗಿ ನನಗಾಗಿ ನೀವು ಬರಬೇಕು, ನಿಮಗಾಗಿ ಎಂತದು?
ಒಂದ್ ಹಿಡ್ಕೋ, ನನ್ನ ಕೈ ಹಿಡ್ಕೋ, ಇಲ್ಲ ನಮ್ಮ ಕೋಲಾದ್ರೂ ಹಿಡ್ಕೋ.
ಏ
ಮರುಳೆ ಬೋಸುರ ಪರರ ಕೈಯನು ಮರುಳೆ ಮರುಳೆ ಭೂತುರ ಪರರ ಕೈಯನು ಪರಮ ಪತಿವ್ರತೆ ಪಿಡಿಯೇನೋ, ಪರಮ ಪತಿವ್ರತೆ ಪಿಡಿಯೇನೋ. ಧರಣಿಗಾಧಿಪತಿ ಸಾಲ್ವನಲ್ಲದೆ ಪರರ ನೋಡೆನು ನೇತ್ರದಿ. ಮರುಳೆ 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 ಮರುಳೆ.
ಮರಣ ಹುಚ್ಚ,
ಎಲ್ಲಿ ಬಂದ
ನಿಮಗೆ ಹೇಳಿದ್ದು ಹುಚ್ಚ ಅಂತ.
ನನಗ ನೀ ಏನೈತೆ?
ಮತ್ತೇನಂತದ್ದು? ಆ ಕಡೆ ಈ ಕಡೆ ಯಾರು ಕಾಣುತ್ತಾ ಇಲ್ಲ, ಕಾಡಿನ ದಾರಿ, ಯೌವನವತಿಯು ಸುಂದರಾಗಿರುವಂತ ಹೆಣ್ಣು ನಾ ಮಾತ್ರ ನಿಮ್ಮ ಹತ್ತಿರ ಇರುವಂತದ್ದು.
ಹಾ, ಹೌದು, ಹೌದಪ್ಪ, ಹೌದಾ?
ನಿಮ್ಮ ಕೈ ಹಿಡಿಬೇಕಾ ನಾನು? ನನಗೇನು ಮರುಳಲ್ಲ, ನಿಮಗಿದ್ದಷ್ಟು ಹುಚ್ಚು ನನಗಿಲ್ಲ.
ಮತ್ತೆ ಅಂದ್ರೆ ಸ್ವಲ್ಪ ಉಂಟು ನೀವು.
ನಿಮಗೆ ಎತ್ತಾಬೇಕು, ನಿಮಗೆ ನಿಮ್ಮ ಚಪಲತೆಗಳು ನನಗಲ್ಲ ಅಂತ ಹೇಳಿದ್ರು.
ಹಾ, ಹಾಗೆ ಅಲ್ಲ.
ಯಾವ ಅದ ಅಪೇಕ್ಷೆಗಳು ಪ್ರತಿಯೊಬ್ಬರಿಗೂ ಸಹಜವೇ. ಏ ಯಾವ ಅಪೇಕ್ಷೆ ಅಂತ ಕೇಳಿಕೊಳ್ಳಿ.
ಹೌದು.
ನಿಮಗೆ ಕಂಡ ಕಂಡ ಹೆಣ್ಣು ಮಕ್ಕಳನ್ನು ಕಂಡಾಗ ನಿಮಗೆ ಜೊಲ್ಲು ಸುರಿಯಬಹುದು, ನಿಮಗೆ ನಿಮಗೆ ಆಸೆಯ ಕಣ್ಣುಗಳಿಂದ ಕಾಣಬಹುದು.
ಹಾ, ಯಾರಿಗೆ
ಛೀ, ನಿಮ್ಮ ಮುಂದೆ ನಾನು ನಿಂತುಕೊಂಡನಲ್ಲ ನಾನು ದೇವರೇ.
ಎಂತ ಇದೆ
ಕಣ್ಣು ಕಾಣದಿದ್ದಂತ ಮುದುಕ ಆದ್ರೂ ಕೆಕ್ಕರಿಸಿಕೊಂಡು ಕೆಕ್ಕರಿಸಿಕೊಂಡು ನೋಡ್ತಾ ಇದ್ದೀರಿ ನೀವು.
ನಂಗೊಂದು ರೀತಿಯ ಮೈ ಮೈ.
ಮರ ಮರಮರೆ ಅಂತ ಕಂಡು ಕಣ್ಬಿಟ್ಟು ಬಿಟ್ಟು ನೋಡ್ತೀರಲ್ಲ ನೀವು.
ಹಾ ಹಾ, ಇಲ್ಲ ಹೇಳು.
ನಾನು ಯಾರು ಮತ್ತೆ ನಿಮಗೆ? ಪರಮ ಪತಿವ್ರತೆಯಾಗುವಂತ ಹೊಂಗನಸನ್ನು ಕಟ್ಟಿಕೊಂಡವರು ಸಾಲ್ವ ಭೂಮಿ ಪಾಲಕನಲ್ಲದೆ ಅನ್ಯರನ್ನು ಮುಟ್ಟುಗಳಲ್ಲ.
ಹಾ ಅಲ್ಲದೆ ಹಾ
ಏ ಚಪಲಗಾರ ಮುದುಕ
ಎಂಥದ್ದೆಲ್ಲ ಹೇಳ್ತೀರ ಇವಳು?
ಎಂತದಲ್ಲ, ಹಳೆ ಮುದುಕನಿಗೆ ಎಳೆ ಹೆಣ್ಣು ಮಗುವಿನ ಮೈ ಕೈ ಮುಟ್ಟುವ ಚಪಲ.
ಹಾ ಹಾ
ಬಿಡು ಬಿಡು ಬಿಡುವಾರ ಬಿಡು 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 ಬಿಡದೆ ಬಿಡುವಾರ ಕೊಪ್ಪಿನ ಹುಡುಗಿ ಕರುಪುರ ಖ್ಯಾತಕ್ಕೆ ಸರಗಂಡೆಯ ಒಂದು ಕೈ ಬಿಡು ತೊಳೆದ ನೆನಸು ಬಿಡು ಬಿಡು ಬಿಡು.
ಏನ್ ಮಾತಾಡ್ತಿದ್ದೆ? ನಾನೇನು ನನ್ನ ಯೋಗ್ಯತೆ ಏನು, ನೀನೇನು, ನಿನ್ನ ಹಣೆ ಬರ ಏನು?
ಯಾರು ನೀವು ಆ ಮರದ ಕೊರಳ ಹತ್ರ ಮಾತಾಡುದು? ಅಲ್ಲಿ ನೋಡಿ, ಮರದ ದುಂಡು ನೋಡಿ.
ಅದೇ ನೀ ಇಲ್ಲಿಗೆ ಎಷ್ಟೊತ್ತಿಗೆ ಬಂದೀಯ?
ನಾನಲ್ಲ, ನಾನು ಇಲ್ಲೇ ಇದ್ದೇನೆ, ನಿಮಗೆ ತಿರುಗಿದ್ದು ತಲೆ.
ತಲೆ ತಿರುಗ್ತಾ ನಂಗೆ ಸಿಟ್ಟು ಬಂದ್ರೆ ಹಾಗೆ ಮಾಡಿ, ಅದು ಎಲ್ಲಿ ಏನು ಉಂಟು ಅಂತಲೇ ಗೊತ್ತಾಗುದಿಲ್ಲ.
ಹೌದು. ಹಾ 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 ಹಾ. ಎಂತದಕ್ಕೆ ನಿಮಗೆ ಚಪಲ ಅಂತ ಹೇಳಿದ್ರೆ ನಿಮಗೆ ಸಿಟ್ಟು ಬಂದೆ?
ಏನ್ ಮಾತಾಡ್ತೇನೆ ನೀನು?
ಹಳೆಯ ಮುದುಕನಿಗೆ ಎಳೆ ಹೆಣ್ಣು ಮಕ್ಕಳ ಮೈ ಕೈ ಮುಟ್ಟುವ ಚಪಲ ಎಂದೆ.
ಸತ್ಯ ಹೇಳು, ಎಷ್ಟು ಜನ ಮುದುಕರಿಂದ ಶೋಷಣೆಗೆ ಒಳಗಾಗದವಳು ನೀನು?
ಏನು ನಾನು
ಯಾವ ಮುದುಕ ಯಾವ ಜಾಗದಲ್ಲಿ ನಿನ್ನೊಟ್ಟಿಗೆ ಏನು ವ್ಯವಹಾರ ಮಾಡಿದ್ದ?
ವ್ಯವಹಾರ ಮಾಡಿದ್ದೇನೆ.
ಹಾ
ಬೇಕಾದ್ರೆ ಯಾರು ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡುವುದು.
ಏನ ಏನಂತ?
ಮುದುಕರಲ್ಲಿ ಹೋಗಿ ಕೇಳಿ, ಏನಜ್ಜ ನೀನು ಮದುವೆ ಆಗುತ್ತೀಯಾ ಅಂತ.
ಹಾ
ಯಾವ ಮುದುಕನು ನಾ ಮದುವೆ ಆಗುವುದಿಲ್ಲ ಅಂತ ಹೇಳುವುದಿಲ್ಲ.
ಹಾ ಹಾ
ಅವ್ರು ಹೇಳುವುದೆಂತದ್ದು, ನನಗಿನ್ನು ಯಾರು ಹುಡುಗಿ ಕೊಡ್ತಾರೆ ಅಂತ.
ಅಲ್ಲ, ಹಾ
ಅದ್ರ ಅರ್ಥ ಎಂತದ್ದು, ಹುಡುಗಿ ಸಿಕ್ಕಿದ್ರೆ ನಾನು ಈಗಲೂ ಮದುವೆ ಆಗುತ್ತೇನೆ ಅಂತ.
ಅಸಂಬದ್ಧ ಮಾತಾಡಬೇಡ.
ಆ ಸಂಬಂಧ ಎಂತದ್ದು, ಅರೆ ಮರುಳು, ಪೂರ್ಣ ಹುಚ್ಚು.
ಅರವತ್ತಕ್ಕೆ ಎಂಬತ್ತಕ್ಕೆ ಅಂತ ಮುದುಕರ ಹತ್ರ ಹೋಗ್ಕೊಂಡು ಮದುವೆ ಆಗ್ತೀಯ ಅಂತ ಕೇಳ್ತಾರೆ ಅಂತ ಆದ್ರೆ ಕೇಳುವವರಿಗೆ ಎಷ್ಟು ಹುಚ್ಚು ಅಂತ ಮೊದಲು ಹೇಳು.
ಹಾ, ಆದರೆ ನಾವೇನು ನಿಮ್ಮನ್ನು ಪರೀಕ್ಷೆ ಮಾಡೋದಕ್ಕೆ ಮಾತಿಗಾಗಿ ಕೇಳುದು.
ಅವ ಹೇಳಿದ್ದು ಶಾಸನ ಅಲ್ಲ, ಅವನು ಮಾತಿಗೆ ಹೇಳಿದ್ದೆ.
ಹಾ ಹಾ, ಮಾತಾ ಉಳಿದ ಮುದುಕರನ್ನ ನಾನು ಆಕ್ಷೇಪಿಸುವುದಿಲ್ಲ, ನನಗೆ ಗೊತ್ತಿಲ್ಲ.
ಹಾ ಹಾ
ಆದ್ರೆ ನಿಮ್ಮನ್ನುಂಟಲ್ಲ, ಇಷ್ಟು ಇಷ್ಟಕ್ಕೂ ನಂಬಬಾರದು.
ಏನ ಏನ್ ತೊಂದ್ರೆ ಆಯ್ತು ನನ್ನಿಂದ?
ತೊಂದರೆಯ ನನ್ನನ್ನು ಕಂಡಾಗ ನೀವು ನನ್ನನ್ನು ಕರೆದದ್ದು ಹೇಗೆ?
ಹಾ ಏನ?
ಅಮ್ಮೇ!
ಹೌದು, ಏನು
ಎದುರುಗಡೆ ಚಂದದ ದನ ಹೋಗ್ತಾ ಇರ್ಲಿ, ಹಿಂದ್ಗಡೆ ಬರುವಂತ ಕೊಬ್ಬಿದ ಗೂಳಿ ಆ ದನ ನೋಡ್ಕೊಂಡು ಹೀಗೆ ಕರೆಯುವುದೇನು ಅಮ್ಮೇ ಅಂತೇಳಿ.
ಎಂತದಾರು ಮಾತಾಡಬೇಡವೆ.
ಏನು?
ಎದುರುಗಡೆ ಗೂಳಿ ಇದು ದನ ಹೋಗ್ತಿದ್ರೆ ಹಿಂದಿಂದು ಗೂಳಿ ಅಂಬೆ ಅಂತದ.
ಹಾ, ಮತ್ತೆಂತದ್ದು?
ಹೇಗೆ ಹೇಗೆ ಹೇಗೆ?
ಅಂದ್ರೆ ಆ ದನದ ಹತ್ರ ಕೇಳುವುದು ಅದು.
ಹಾ,
ಆ ಅಂದ್ರೆ ಹೋಗುವ ಅಂತ ಕೇಳ್ತದೆ.
ಸಾಮಾನ್ಯ ಮುದುಕಲ್ಲ, ಆ ದನಗಳು ಎಂತ ಮಾಡ್ತದೆ ಅಂತ ಏನೋ ತಿಳ್ಕೊಳ್ತದೆ ದೇವರೇ.
ಸುಮ್ಮನಿರೇ, ಹುಟ್ಟು ಮೂರು ಸೋಮವಾರ ಆಗ್ಲಿಲ್ಲ, ನೀನೇ ಅದಕ್ಕೆ ಭಾಷೆ ಬರೀತೆ.
ಹಾ ಹಾ,
ಬಹುಕಾಲದ ಅನುಭವದಿಂದ ನಾವು ಹೇಳಲಿಕ್ಕಾಗುದಿಲ್ವಾ?
ಅಯ್ಯಯ್ಯಯ್ಯಯ್ಯ.
ಹಾಗಿದ್ರೆ ಹಿಂದಿದ್ದದ್ದು ಅಂಬೆ ಅಂತ ಕೂಗುದು ಯಾವುದು?
ಹಾ, ಯಾವುದು?
ಗೂಳಿ ಅಲ್ಲ, ಕರು.
ಅಯ್ಯ,
ಮುಂದೆ ಹೋಗುದ್ರ ಹತ್ರ ಅಮ್ಮ ಬಿಟ್ಟು ಹೋಗ್ಬೇಡ ಅಂತ ಹಾಗೆ ಹೇಳುದು.
ಹಾ, ಅಲ್ಲ, ಇದಕ್ಕೆ ಗುಡ್ರ ಹಾಕ್ಲಿಕ್ಕೆ ನಿಮಗೆ ಗುಡ್ರ ಹಾಕ್ಲಿಕ್ಕೆ ನಿಮಗೆ ದಮ್ಮು ಕೆಮ್ಮು ರೋಗ ಅಲ್ಲ ನಿಮಗೆ.
ಈಗ ನನ್ನ ಭಾಷೆ ನಿನಗೆ ಅರ್ಥ ಆಗ್ಲಿಲ್ಲ, ಅದಕ್ಕೆ ನಿಂಗೆ ನನ್ನ ಕಂಡ್ರೆ ಅಂತಾರ.
ತರ ತರ ಅಲ್ಲ,
ಯಾವ್ದು ನೀನು ಒಟ್ಟಿದೆ ಏನಾರು ಅಂತ ಕತೆ ಹಾಕಿದ್ದೆ ನೋಡ್ತಿದ್ದೆ.
ತರ ತರ ನಿಮಗೆ ತರ ತರ ಆಗುದು ಏನು?
ಏ ಬಾಯಿ ಬಂದಾಗ ಮಾತಾಡಬೇಡ.
ಎಂತ ಎಂತ ತಪ್ಪೆಂತದ್ದು ಏನು?
ಏನ್ ತಪ್ಪ? ಏನು ನಿನ್ನ ಪರಮ ಪತಿವ್ರತೆಯ ನೀನು?
ಆಗನೇನೆ
ನಿನ್ನ ಹಣೆ ಬರ ನಂಗೆ ಗೊತ್ತಿಲ್ವಾ?
ಎಂತ ಗೊತ್ತು ನಿಮಗೆ?
ಶಾಲವನಿಗೆ ಮಾತು ಕೊಟ್ಟು ಭೀಷ್ಮರು ಒಟ್ಟಿಗೆ ಓಡ್ ಬಂದವಳು. ಧಿಕ್ಕಾರ ಧಿಕ್ಕಾರ, ನಿನ್ನ ಜನ್ಮಕ್ಕೆ ಧಿಕ್ಕಾರ. ನಮ್ಮ ಹಣೆ ಬರಕ್ಕೆ ಇವತ್ತೇ ನಾಲ್ಕು ಜನ ಮುದುಕರಿಲ್ಲ. ಇಲ್ಲ ಅಂತಾದ್ರೂ ಒಂದು ಮುಷ್ಕರ ಹೂಡ್ಬಿಡ್ತಿದ್ದೆ ನಾನು. ಗೊತ್ತಾಕೊಂಡು ಯಾರೂ ಇಲ್ಲ.
ನಾನು ಆಗಲೂ ಸಾಲ್ವನಿಗೆ ಮಾತು ಕೊಟ್ಟವಳು, ಈಗಲೂ ಸಾಲ್ವನಲ್ಲಿಗೆ ಹೊರಟದ್ದು.
ನೀ ಒಂದು ಮಾತಾಡು.
ನೀವು ನಿಮಗೆ ಎಂತದಕ್ಕಲ್ಲ ಎಂತದ್ದು?
ಈಗ ನಿಂಗೆ ನನ್ನ ಮೇಲೆ ಮನಸ್ಸಿರ್ಬಹುದು, ನಂಗೆ ಬೇಡಪ್ಪ.
ಆ, ನಾವು ಪಾಪ ಗಂಡಸು ಜಾತಿಯನ್ನು ನೋಡ್ಲಿಲ್ಲ. ಅಯ್ಯಯ್ಯ, ಇದು ಹಳ.
ಏನ ನೀ ಯಾವಾಗ ಇಷ್ಟ ಹೇಳಿದೆ ನೋಡು, ನನಗೆ ಈ ಅಪವಾದ ಕೊಟ್ಟೆ.
ಹಾ, ಹೌದು. ಹಾ, ಅಪವಾದ ಎಂತದ್ದು?
ಯಾಕೆ ಅಂದ್ರೆ ನನ್ನ ಜೀವನದಲ್ಲಿ ಇವತ್ತಿನವರೆಗೂ ಅಪವಾದ ತಗೊಂಡದ್ದಿಲ್ಲ. ಈ ಮಾತು ನನ್ನ ಹೆಂಡತಿ ಕೇಳಿದ್ರೆ ನಾನು ಏನ್ ಮಾಡಿ ಸಾಯ್ಬೇಕು? ನಾ ಮನೆಗೆ ಹೋಗುದಾರು ಹೇಗೆ?
ಅಲ್ಲ, ಎಂತದಕ್ಕೆ ನಿಮಗೆ ಗಂಡಸು ಜನ್ಮ ಎಂತದಕ್ಕೆ ನಿಮಗೆ?
ಎಂತಕ್ಕೆ?
ಗಂಡನಿಗೆ ಹೆಂಡತಿ ಹೆದರ್ಬೇಕು, ಹೆಂಡತಿಗೆ ಹೆದರ್ಕೊಂಡು ಬದುಕಬಾರ್ದು.
ಹೌದು,
ಏನು ಅಯ್ಯೋ ಹೆಂಡತಿ ಬೇಕಾದ್ರೆ ಎಂತ ಮಾಡ್ದೆ ಎಂತ?
ಸುಮ್ಮನಿದೆ. ಜೀವನಾನುಭವ ಇಲ್ಲದೆ ಏನೇನೋ ಮಾತಾಡಬೇಡ.
ಹಾ, ಎಂತ ನಾವು ಓದಿ.
ನೋಡು, ಯೌವನ ಯೌವನ ಇದ್ರೆ ನಮಗೆ ಯಾರು ಒಂದಾರು, ವಯಸ್ಸಾದ್ಮೇಲೆ ಹೆಂಡತಿ ಬಿಟ್ಟರೆ ಮತ್ತೆ ಯಾರು ಬರ್ತಾರೆ?
ಹಾ, ಆ ಅದಕ್ಕೆ
ಹಾಗಾಗಿ ನಾವು ಅವ್ರಿಗೆ ಎದುರುದೆ.
ನೀವು ಬರ್ತೀರಾ ಇಲ್ವಾ ನೀವು?
ನಾ ಎಲ್ಲೂ ಬರುವುದಿಲ್ಲ.
ಅರೆ
ನಾನು ಮುಗೀತು, ನಮ್ದು ತಿರುಗಾಟ ಮುಗೀತು ಈ ವರ್ಷ. ಇಲ್ಲೇ ಸೇವೆ ಇವತ್ತೇ, ಯಾವ ರಾಜರಿ ಇಲ್ಲ, ಇವತ್ತೇ ಸೇವೆ ನಂದು.
ಇಲ್ಲ ಇಲ್ಲ ಇಲ್ಲ, ಒಂದು ಎರಡು ರಹದಾರಿ ಉಂಟು. ನಿಮ್ಮದು ನೀವು ನೀವು ಇಷ್ಟವಾದಾಗ ಮಾಡಿದ್ರೆ ಅದು ಆಗ್ಬೇಕಲ್ಲ, ಪೂರ್ಣ ಆಗ್ಬೇಕಲ್ಲ.
ಹಾ, ನಂದು ಮುಗೀತು. ಏನ
ಕ್ಷೇತ್ರ ಕ್ಷೇತ್ರ ಬಂದು ಪೂರ್ಣ ಆಗುದು ಎಂತದ್ದು?
ಕ್ಷೇತ್ರಕ್ಕೆ ಹೋಗ್ತೆ, ನಮ್ದು ಪ್ರಥಮ ಆಗಿದೆ, ಏನಾದ್ರೂ ಮಾತಾಡಬೇಡ.
ಪ್ರಥಮ ಆದ್ರೆ ನಮ್ದು ಕೊನೆಗೆ ಬಂದ್ರೆ ಮಾತ್ರ ಲೆಕ್ಕ ಇರುದು.
ಇಲ್ಲ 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 ಇಲ್ಲ, ಕೊನೆಯಲ್ಲಿ ಅವ್ರ ಲೆಕ್ಕದಲ್ಲಿ ಮಳಮಳ ಮಾತಾಡ್ಬೇಡ ನೀನು.
ಬನ್ನಿ ನೀವು ಹೋಗುವ, ಹೋಗುವ ನೀವು.
ಕೊಟ್ರೆ ಮಾತ್ರ ನಾ ಇಲ್ಲೇ ಮಲ್ಕಂತೆ, ಇಲ್ಲೇ ಮಲಗುವುದು ಇವತ್ತು.
ಅದು ಧೂಳು, ಬಾವು, ಮಣ್ಣು.
ಮಣ್ಣು ಅನ್ನೋ ಕಲ್ಪನೆ ನಂಗುಂಟು. ಎಷ್ಟೋ ಜನ ನಾ ಮಣ್ಣಿನ ಮಗ ಅಂತ ಹೇಳ್ತರು, ಅವ್ರ ಜೀವಮಾನದಲ್ಲಿ ಮಣ್ಣೇ ತುಳಿಯುವುದು ಕಡಿಮೆ, ಅವರು ವಾಹನದಲ್ಲೇ ಓಡಾಗುದು. ನಾನು ಹಾಗಲ್ಲ, ನಿಜವಾದ ಮಣ್ಣಿನ ಮಗ ನಾನೇ ಹುಟ್ಟಿದ್ದು ಮಣ್ಣಲ್ಲಿ, ಬೆಳೆದದ್ದು ಮಣ್ಣಲ್ಲಿ, ಬಂದ್ ಮಣ್ಣಲ್ಲೇ ಸಗಣಿ ಬೇಕಾ?
ಬದುಕುವುದು, ತಿನ್ನುವುದು, ಹಂಗೆ ಅಂತ ತಿಂತಿದ್ದಾರೆ.
ಮಾತಾಡಬೇಡ, ಹೋಗು ಸುಮ್ಮನೆ. ಮಾತು ತಪ್ಪಿಸುವ ಅಂತ ಏನೇನೋ ಮಾತಾಡ್ತೀವಿ ಮಗನ್ನೇ.
ಅಲ್ಲ, ಇದ್ಯಾವ ಜಾತಿ ಮಲಗುದು ಇದು?
ಹಾ.
ಅದೊಂದು ಜಾತಿ ಹತ್ತು ಉಂಟಂತೆ, ಆಕಾಶ ತಲೆ ಕೆಳಗೆ ಕಳಚಿ ಬೀಳ್ತಂತೆ, ಕೈ ಕಾಲು ಮೇಲೆ ಮಾಡಿ ಮಲಗುವಂತದ್ದು ಎಲ್ಲ ಹಾಗೆ ಆಗಿದೆ ಪಾಪ.
ಹ್ಮ್.
ಅಲ್ಲ, ಈಗ ನಾನಲ್ಲಿಗೆ ಹೋಗುದು ರಾಣಿ ಆಗ್ತೇನೆ.
ಹೌದಪ್ಪ.
ನನ್ನನ್ನು ಕರ್ಕೊಂಡು ಹೋಗಿ ಮುಟ್ಟಿಸಿ
ಮತ್ತೆ
ಎಂತದ್ದು ಓದ್ಕ ಮಾತಾಡ.
ಓಡ್ ಬರ್ತ
ಜನ ಕೇಳ್ತಿದ್ದೆ ಬಂದೆ.
ಹೋಗಿ.
ಓ ಭಟ್ರೆ, ಭಟ್ರೆ,
ಓ ಮಾತಾಡಬೇಡ, ನಿದ್ದೆ ಬಂದಿದೆ.
ಅಲ್ಲ, ನಿದ್ದೆ ಬಂದವರೆಲ್ಲ ಹೀಗೆ ಮಲಗುದು,
ನಾ ಅರ್ಧಂಬರ್ಧ ನಿದ್ದೆ ಬಂದ್ರೆ ಹೀಗೆ ಹೀಗೆ ಮಾತಾಡ.
ಪೂರ್ಣ ನಿದ್ದೆ ಬಂದ್ರೆ ಹಾ, ಎಂತದಕ್ಕೆ ಸುಮ್ಮನೆ ಅಷ್ಟಾಂಗ ನಮಸ್ಕಾರ ಮಾಡುದು ಹೇಳಿ.
ಅಯ್ಯಬ್ಬ,
ಅಲ್ಲ, ಈಗ ನಿಮಗೆ ಮದುವೆ ಆಗಿದೆ ಅಲ್ಲ?
ನೀ ಹೋಗ್ಲಿಲ್ವಾ?
ಹೋಗುದು ಎಂತದ್ದು, ಒಟ್ಟಿಗೆ ಒಟ್ಟಿಗೆ ಬಂದವರು ಒಟ್ಟಿಗೆ ಹೋಗುವ, ಮುಗಿಸು. ಸುಮ್ಮನೆ ಅರ್ಧ ಅರ್ಧ ಎಲ್ಲ ಬೇಡ, ಬಿಡಿ, ಬರೋದು
ಅದೇ ಆ ಮನುಷ್ಯ ಇದ್ರು ಎಲ್ಲಿ ನೀ ಅವಕಾಶ ಕೊಡ್ತೀನಿ? ನೀನೊಂದು ಇದ್ದೆ ನೋಡು, ಎಷ್ಟು ಹೊತ್ತಿಗೆ ನಿಂಗೆ ಏನಾಗ್ತದೆ ಅಂತಿಲ್ಲ.
ನಾವು ಸಿಗತ್ತೆ.
ನೀ ತಿಕ್ಕತಿ, ನಿನ್ನ ತಿಥಿ ಕೊಡದೆ ಬೇಡ ನಿಂಗೆ.
ಅಲ್ಲ, ಈಗ ನಿಮ್ಮ ಮದುವೆ ಆಯ್ತಲ್ಲ,
ನೀನು ಹೊಟ್ಟೆಗೆ ಪೆಟ್ಟಾಗು ಮಾತಾಡಬೇಡ.
ಎಂತಾಯ್ತು?
ಹೆಂಡತಿ ಗೊತ್ತಾದ್ರೆ ಅಂತ ಹೇಳಿದ್ದೆ, ಮತ್ತೆ ಮದುವೆ ಆಯ್ತು ಅಂತ ಕೇಳ್ತೀಯ.
ನಾ ದೃಢಪಡಿಸಿಕೊಂಡದ್ದು ಮದುವೆ ಆದದ್ದಿದ್ದಾರೆ, ನಿಮಗೂ ಮಕ್ಕಳಾಗಿದ.
ಹಾ, ಮದುವೆ ಆಗಿದೆ. ಹಾ, ನೀನು ಸ್ವಂತ
ಗಂಡಸಿಗೆ ಮಾತು ಮಾತಿಗೆ ಸಿಟ್ಟು ಬರುದಿದ್ದು.
ನಿನಗೂ ಮಕ್ಕಳಾಗಿದೆ ಅಂತ ಹೇಳಿದ್ರೆ ನಂಗೇನು ಮಿತ್ರರಿಂದ ಪುತ್ರರಾಗುವ
ಹಾ, ಅಯ್ಯೋ, ಮದುವೆ ಆದವ್ರ ಹತ್ರ ಮಾತಾಡಿದ್ರೆ ಹೀಗೆ ಇಂಥದ್ದೇ ಮಾತಾಡುದು ಇವರೆಲ್ಲ.
ಮಾತಾಡ್ತು. ನಮ್ಗೆ ಆಗದ್ದು ಈಗ ಎಂತ ಮಾಡುದು ಗೊತ್ತಿಲ್ಲ.
ಆಗ ಹೇಳಿದಲ್ಲ, ದೈವ ಮಕ್ಕಳಾಗಬೇಕು ಅಂತಾಗಿದ್ರೆ ದೈವಾನುಗ್ರಹ ಬೇಕು.
ಹಾ, ಬೇಕೆ
ಹಾ, ದೇವತಾನುಗ್ರಹದಿಂದ ನಿಮಗೆ ಮಕ್ಕಳಾಗಿದೆಯೇ?
ಆಗಿದೆ.
ಎಷ್ಟು ಮಕ್ಕಳು?
ಒಂಬತ್ತುವರೆ
ಹೌದಾ?
ಅಲ್ಲ, ಹತ್ತುವರೆ.
ಹತ್ತುವರೆ.
ಒಂಬತ್ತುವರೆ ಅಲ್ಲ, ಹತ್ತುವರೆ.
ಅಲ್ಲ, ಅದೇ ಅದು ಒಂಬತ್ತು ಹತ್ತೋ ಗೊತ್ತಾಗುತ್ತೆ. ಇದು ವರೆ ಅಂದ್ರೆ ಎಂತದ್ದು ಮಕ್ಕಳಲ್ಲಿ?
ನನ್ನ ಹೆಂಡತಿ ಈಗ ಗರ್ಭಿಣಿ.
ಯಾ ದೇವ್ರೇ!
ಹಡಿಯುವುದು ಅವಳು, ನಿಂಗೆ ಅಂತ ತಲೆ ಬಿಸಿ.
ಈಗ ಗರ್ಭಿಣಿ ಬಾಬಾ ಅಲ್ಲ
ಹೌದೇ? ಪಾಪ ಅಲ್ಲ ನೋಡು, ನಿಂಗೆ ಅದು ವಿಷಯ ಗೊತ್ತಿಲ್ಲ.
ಅಲ್ಲ, ಅದು ಕಲ್ಪಿಸಿಕೊಳ್ಳುವುದು
ಕಲ್ಪಿಸಿಕೊಳ್ಳುವುದೇನಿಲ್ಲ.
ಅಜ್ಜಿ ಬಂದು.
ಇಲ್ಲ, ಸುಲಭ ಹೇಳಿದೆ, ಏನ್ ತಪ್ಪತ್ತೆ ಇಲ್ಲ. ಹೌದೇನೆ?
ಅಯ್ಯೋ, ಅಲ್ಲ, ಬೇಡದಿದ್ದಲ್ಲ.
ಬ್ಯಾಡ್ದವ್ರು ಮಾತಾಡಬೇಡ. ನೀ ಮೊದಲಂತಂದೆ ದೈವಿ ಅನುಗ್ರಹದಿಂದ ಅಂದೆಯಲ್ಲ, ಅದು ಇದ್ರೆ ತೊಂಬತ್ತು ವರ್ಷದವರೆಗೂ ಆಗ್ತದೆ.
ಹೌದು,
ನಿಂಗೆ ಅದು ಚಿಂತೆ ಬೇಡ.
ಅದಕ್ಕೆ ಅಲ್ವೇ ಅಲ್ಲ, ಅದಕ್ಕೆ ನಿಮಗೆ ಅದಲ್ಲ, ಇದು ಹೆಣ್ಣೆಷ್ಟು ಗಂಡೆಷ್ಟು?
ಹಾ, ಸುಮ್ಮನೆ ಕೇಳಬೇಡ. ಐದು ಜನ ಹೆಣ್ಮಕ್ಳು, ನಾಲ್ಕು ಗಂಡು.
ಹೌದಾ? ಮದುವೆ ಮದುವೆ ಆಯ್ತಾ?
ಹೆಣ್ಣು ಮಕ್ಕಳಿಗೆ ಮದುವೆ ಆಗ್ಲಿಲ್ಲ, ಪ್ರಾಯ ಮೀರ್ತಾ ಉಂಟು. ಗಂಡು ಮಕ್ಕಳು ಮದುವೆಗೆ ಬಂದಿದ್ದಾರೆ, ಇನ್ನು ಉಪನಯನ.
ಏನೇವೇ ಆಗ್ಲಿಲ್ಲ. ನಮ್ಮ ಗೋಳ್ ನಮ್ಗೆ.
ಬಡತನವೇ?
ಇಲ್ಲಪ್ಪ, ಅನುಕೂಲ, ಶ್ರೀಮಂತಿಕೆ.
ನಾನಿದ್ದೇನೆ, ನಿಮ್ಮ ಬಡತನ ನಾನು ನಿವಾರಿಸ್ತೇನೆ ಅಂತ ಹೇಳಿ ತಾವು ಬರಗರಿಗೆ ನನ್ನನ್ನು ಕರ್ಕೊಂಡೋಗಿ ಮುಟ್ಟಿಸಿದರೆ ಒಂದು ಲಕ್ಷ ಮಾಡ್ತಾರೆ.